ನನ್ನ ತಪ್ಪು ನನ್ನ ಮಾನವೀಯತೆಯನ್ನು ಮರೆಮಾಡುತ್ತದೆ. ತಪ್ಪುಗಳನ್ನು ಮಾಡದವನು ದೇವತೆಯಾಗಿರಬೇಕು. ಜಗತ್ತು ಪ್ರೀತಿಯ ಬಗ್ಗೆ ಮಾತ್ರ ಮಾತನಾಡುತ್ತದೆ, ಆದರೆ ಅದು ತನ್ನದೇ ಆದ ಲಾಭಕ್ಕಾಗಿ ಮಾತ್ರ ಚಲಿಸುತ್ತದೆ. ರಸ್ತೆ ಎಷ್ಟೇ ಸ್ವಚ್ಛವಾಗಿದ್ದರೂ ಧೂಳು ಸಂಗ್ರಹವಾಗುವುದು ಸಹಜ ಮತ್ತು ಒಬ್ಬ ವ್ಯಕ್ತಿ ಎಷ್ಟೇ ಒಳ್ಳೆಯವನಾಗಿದ್ದರೂ ಅವರು ಕೆಲವೊಮ್ಮೆ ತಪ್ಪುಗಳನ್ನು ಮಾಡುತ್ತಾರೆ. ಸ್ನೇಹಿತರೆ, ಹತ್ತಿರದಲ್ಲಿ ಯಾರಿದ್ದಾರೆ ಎಂಬುದನ್ನು ಕಂಡುಹಿಡಿಯಲು ನಾವು ದೂರ ಹೋಗಬೇಕಾಗುತ್ತದೆ. ನೀವು ಹೇಳಿದ್ದು ಎಂತಹ ಅದ್ಭುತ ವಿಷಯ! ನೀವು ನಿಮ್ಮದೇ ಆದ ಸ್ವರದಲ್ಲಿ ಮಾತನಾಡುತ್ತೀರಿ. ಕೆಲವೊಮ್ಮೆ ಕೇಳಲು ಧೈರ್ಯವನ್ನು ಹೊಂದಿರಿ. ನಾವು ಯೋಚಿಸುವಷ್ಟು ಯಾರಿಗೂ ವಿಶೇಷವಲ್ಲ. ನನ್ನ ದೇವರು ಏನೂ ಅಲ್ಲದ ಕಾರಣ ನಾನು ಏನು ಎಂದು ನನಗೆ ತಿಳಿದಿದೆ. ಯಾವುದನ್ನೂ ಏನೂ ಸೃಷ್ಟಿಸಲಾಗಿಲ್ಲ. ಜನಸಮೂಹದಲ್ಲಿರುವ ಎಲ್ಲರೂ ಒಳ್ಳೆಯವರಲ್ಲ ಮತ್ತು ಜಗತ್ತಿನಲ್ಲಿ ಒಳ್ಳೆಯ ಜನರು ಸ್ನೇಹಿತರ ಗುಂಪುಗಳಿಲ್ಲ. ಜನರು ಏನು ಹೇಳುತ್ತಾರೆಂದು ಕನಸು ಛಿದ್ರಗೊಳಿಸಿದೆ. ಈ ಸಾಕ್ಷಾತ್ಕಾರವು ತುಂಬಾ ಕಷ್ಟಕರವಾಗಿದೆ. ನಾವು ಮೂರ್ಖರು ಎಂದು ಅರ್ಥಮಾಡಿಕೊಳ್ಳುವುದು ನೀವು ಪ್ರಾರ್ಥಿಸಿದರೆ ನೀವು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ವಿಷಯ. ನೀವು ಹಾಗಿದ್ದರೆ ನೀವು ನಂಬಲು ಕಲಿಯಬೇಕು. ಹಾರುವುದರಲ್ಲಿ ಯಾವುದೇ ಹಾನಿಯಿಲ್ಲ. ನೀವು ಕೂಡ ಹಾರಬಲ್ಲಿರಿ. ಆದರೆ ನೀವು ನೆಲವನ್ನು ಸ್ಪಷ್ಟವಾಗಿ ನೋಡುವ ಹಂತದಷ್ಟು ಮಾತ್ರ. ಜೀವನ ಎಷ್ಟೇ ಕಷ್ಟಕರವೆಂದು ತೋರಿದರೂ ಪರವಾಗಿಲ್ಲ. ನೀವು ಯಾವಾಗಲೂ ಏನನ್ನಾದರೂ ಮಾಡಬಹುದು ಮತ್ತು ಯಶಸ್ವಿಯಾಗಬಹುದು. ಜೀವನದಲ್ಲಿ ಅತ್ಯಂತ ದೊಡ್ಡ ಸಂತೋಷವೆಂದರೆ ಜನರು ನಿಮಗೆ ಸಾಧ್ಯವಿಲ್ಲ ಎಂದು ಹೇಳುವುದನ್ನು ಮಾಡುವುದರಲ್ಲಿದೆ. ಇಡೀ ಜಗತ್ತು ಒಮ್ಮೆ ಪ್ರಯತ್ನಿಸಿ ಎಂದು ಹೇಳಿದಾಗ ಹೃದಯವು ನಿಶ್ಶಬ್ದವಾಗಿ ಹೇಳುತ್ತದೆ, ಇನ್ನೊಮ್ಮೆ ಪ್ರಯತ್ನಿಸಿ, ಏಕೆಂದರೆ ನೀವು ಮಾತ್ರ ಅದನ್ನು ಮಾಡಬಲ್ಲಿರಿ. ನೀವು ಯಾರೊಂದಿಗಾದರೂ ಮಾತನಾಡಬೇಕೆಂದು ಬಯಸಿದರೆ ನೀವು ಮೊದಲು ಕೇಳಲು ಕಲಿಯಬೇಕು. ನೀವು ಏನನ್ನಾದರೂ ಬರೆಯಲು ಬಯಸಿದರೆ ನೀವು ಮೊದಲು ಅರ್ಥಮಾಡಿಕೊಳ್ಳಲು ಕಲಿಯಬೇಕು. ನೀವು ಏನನ್ನಾದರೂ ಖರ್ಚು ಮಾಡಲು ಬಯಸಿದರೆ ನೀವು ಮೊದಲು ಆಸೆಪಡಲು ಕಲಿಯಬೇಕು. ನಂಬುವ ಮೊದಲು ನೀವು ಪ್ರಯತ್ನಿಸಲು ಕಲಿಯಬೇಕು ಮತ್ತು ಸಂಬಂಧಗಳನ್ನು ನಿರ್ಮಿಸುವ ಮೊದಲು ನೀವು ಅವುಗಳನ್ನು ನಿರ್ವಹಿಸಲು ಕಲಿಯಬೇಕು. ನೆನಪಿಡಿ, ಓಡುವ ಮೊದಲು ನೀವು ನಗಲು ಮತ್ತು ಏನನ್ನಾದರೂ ಮಾಡಲು ಕಲಿಯಬೇಕು. ಬದುಕುವ ಮೊದಲು ನೀವು ಮುಕ್ತವಾಗಿ ಬದುಕಲು ಕಲಿಯಬೇಕು. ನೋವಿಲ್ಲದಿದ್ದರೆ ಸಂತೋಷವು ಯೋಗ್ಯವಾಗಿರುವುದಿಲ್ಲ. ಎಲ್ಲವನ್ನೂ ಒಂದು ಗ್ರಾಂನಿಂದ ಸಾಧಿಸಲಾದರೆ ಈ ಜಗತ್ತಿನಲ್ಲಿ ದೇವರ ಅಗತ್ಯವಿರುವುದಿಲ್ಲ. ಸಿಹಿ ಮಾತುಗಳು ಎಷ್ಟು ಕಾಲ ಉಳಿಯುತ್ತವೆ? ಇತ್ತೀಚಿನ ದಿನಗಳಲ್ಲಿ ಈ ಅಗತ್ಯಗಳು ನೀವು ಯಾರನ್ನಾದರೂ ಭೇಟಿಯಾದಾಗ ಅಂತರ ಕಾಯ್ದುಕೊಳ್ಳಬೇಕೆಂದು ನಿರ್ದೇಶಿಸುತ್ತವೆ. ತಮ್ಮ ಸಹಿಗಳನ್ನು ಹಾಕುವವರು ಹೆಚ್ಚಾಗಿ ಬಹಳಷ್ಟು ಬಳಲುತ್ತಾರೆ. ನಿಮ್ಮ ಮೇಲಿನವರನ್ನು ನೋಡಿದಾಗ ನಮಗೆ ಏನೂವಿಲ್ಲ ಎಂದು ತೋರುತ್ತದೆ. ನಿಮ್ಮ ಕೆಳಗಿನವರನ್ನು ನೋಡಿ ನಮಗೆ ಬಹಳಷ್ಟು ಇದೆ ಎಂದು ತೋರುತ್ತದೆ. ಜೀವನದಲ್ಲಿ ನೀವು ಹೊಂದಿರುವುದರಲ್ಲಿ ಎಂದಿಗೂ ತೃಪ್ತರಾಗಬೇಡಿ. ನೀವು ನಿರಾಸೆಗೊಂಡಿದ್ದೀರಿ ಎಂದರೆ ದೇವರು ನಮಗೆ ವಿಶೇಷವಾದದ್ದನ್ನು ಮಾತ್ರ ಆರಿಸಿಕೊಂಡಿದ್ದಾನೆ.
ಜೇವಿ ಮಣ್ಣಿನ ವಿಗ್ರಹ ತಯಾರು ಮಾಡುವವನು ದೇವರಿಗೆ ಹೇಳಿದನು, ನೀನು ಒಬ್ಬ ಕಲಾವಿದ ಮತ್ತು ನಾನೂ ಒಬ್ಬ ಕಲಾವಿದ. ನೀನು ನನ್ನನ್ನು ಮುಖ್ಯ ವಿಗ್ರಹವಾಗಿ ಸೃಷ್ಟಿಸಿ ಲೆಕ್ಕವಿಲ್ಲದ ವಿಗ್ರಹಗಳೊಂದಿಗೆ ಈ ಭೂಮಿಗೆ ನನ್ನನ್ನು ಕಳುಹಿಸಿದ್ದಿ. ದೇವರು ಈ ಭೂಮಿಯ ಮೇಲೆ ಕ್ಷುಬ್ಧನಾಗಿರುತ್ತಾನೆ. ಆದರೆ ನೀನು ಸೃಷ್ಟಿಸಿದ ವಿಗ್ರಹಗಳು ತಮ್ಮೊಳಗೆ ಹೋರಾಡಿ ನೀನು ಸೃಷ್ಟಿಸಿದ ಮಕ್ಕಳ ಮುಂದೆ ನಮಸ್ಕರಿಸಿದಾಗ ಸಮಯ ನಾಚಿಕೆ ಪಡುತ್ತದೆ. ಒಂದು ದಿನ ನೋವು ಸಂಪತ್ತಿಗೆ ಹೇಳಿತು, ನೀನು ಎಷ್ಟು ಅದೃಷ್ಟವಂತ. ಎಲ್ಲರೂ ನಿನ್ನನ್ನು ತಮ್ಮನವನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ನಾನು ತುಂಬಾ ದುರದೃಷ್ಟವಂತ. ಎಲ್ಲರೂ ನನ್ನನ್ನು ದೂರ ಹೋಗಬೇಕೆಂದು ಬಯಸುತ್ತಾರೆ. ಸಂಪತ್ತು ತುಂಬಾ ಪ್ರೀತಿಯಿಂದ ಪ್ರತಿಕ್ರಿಯಿಸಿತು. ಜನರು ತಮ್ಮ ಪ್ರೀತಿಪಾತ್ರಗಳನ್ನು ನೆನಪಿಸಿಕೊಳ್ಳುವುದರಿಂದ ನೀನು ಅದೃಷ್ಟವಂತ ಮತ್ತು ಜನರು ತಮ್ಮ ಪ್ರೀತಿಪಾತ್ರಗಳನ್ನು ಹೆಚ್ಚಾಗಿ ಮರೆತುಬಿಡುವುದರಿಂದ ನಾನು ದುರದೃಷ್ಟವಂತ. ಇದು ಪ್ರಪಂಚದ ನಿಯಮ. ನೀವು ಪ್ರೀತಿಯನ್ನು ಬಯಸಿದರೆ ನೀವು ಪ್ರೀತಿಯನ್ನು ಕೊಡಬೇಕು. ನೀವು ಗೌರವವನ್ನು ಬಯಸಿದರೆ ನೀವು ಗೌರವವನ್ನು ಕೊಡಬೇಕು. ನೀವು ನಂಬಿಕೆಯನ್ನು ಬಯಸಿದರೆ ನೀವು ನಂಬಿಕೆಯನ್ನು ಕೊಡಬೇಕು. ಈ ಜಗತ್ತಿನ ಪ್ರತಿಯೊಂದು ಸಮಸ್ಯೆಗೆ ಮೂರು ಪರಿಹಾರಗಳಿವೆ. ಮೋಡಗಳನ್ನು ಸ್ವೀಕರಿಸಿ ಅಥವಾ ನೀವು ಬಿಡಲು ಸಾಧ್ಯವಿಲ್ಲ. ನೀವು ಬದಲಾಯಿಸಲು ಪ್ರಯತ್ನಿಸಿದರೆ ಮೋಡಗಳನ್ನು ಪ್ರಯತ್ನಿಸಿ. ಅದನ್ನು ದೇವರಿಗೆ ಬಿಡುವುದು ಉತ್ತಮ. ಹೋರಾಟದಲ್ಲಿ ಒಬ್ಬ ವ್ಯಕ್ತಿ ಯಾವಾಗಲೂ ಒಂಟಿಯಾಗಿರುತ್ತಾನೆ. ಆ ಸಮಯದಲ್ಲಿ ಯಾರೂ ನಿಮ್ಮನ್ನು ಬೆಂಬಲಿಸುವುದಿಲ್ಲ. ಆದರೆ ಸಫಲತೆಯಲ್ಲಿ ಒಬ್ಬ ವ್ಯಕ್ತಿ ಎಂದಿಗೂ ಒಂಟಿಯಾಗಿರುವುದಿಲ್ಲ. ಇಡೀ ಜಗತ್ತು ನಿಮ್ಮ ಜೊತೆ ನಡೆಯಲು ಬಯಸುತ್ತದೆ. ಆದ್ದರಿಂದ ನೀವು ಯಾವಾಗಲೂ ನಿಮ್ಮ ಮೇಲೆ ನಂಬಿಕೆ ಇಡಿ ಮತ್ತು ನೆನಪಿಡಿ, ನೀವು ಸರಿಯಾದ ನಿರ್ಧಾರ ತೆಗೆದುಕೊಂಡರೆ ನೀವು ಒಂಟಿತನವನ್ನು ಅನುಭವಿಸಬೇಕಾಗುತ್ತದೆ. ನೀವು ಜನಸಮೂಹದೊಂದಿಗೆ ನಡೆದಾಗ ನಿಮಗೆ ಸಹವಾಸವಿಲ್ಲ ಎಂದು ಹೇಳುತ್ತಾರೆ. ನೀವು ಅಧಿಕಾರ ಪಡೆಯಬಹುದು, ಆದರೆ ನಿಮಗೆ ಎಂದಿಗೂ ಮನ್ನಣೆ ಸಿಗುವುದಿಲ್ಲ. ನಿಮ್ಮ ಸ್ವಂತ ಗುರುತಿಸನ್ನು ಸೃಷ್ಟಿಸಿಕೊಳ್ಳಲು ಬಯಸಿದರೆ ನೀವು ಜನಸಮೂಹದಿಂದ ಹೊರಗೆ ಉಳಿಯಬೇಕು ಮತ್ತು ನಿಮ್ಮ ಗುರುತಿಸನ್ನು ಸ್ಥಾಪಿಸುವ ಏನನ್ನಾದರೂ ಮಾಡಬೇಕು. ನೀವು ಸಂಭಾಷಣೆ ನಡೆಸಿದಾಗ ಎಲ್ಲರ ನಾಲಿಗೆ ಸಿಹಿಯಾಗಿರುತ್ತದೆ. ನೀವು ಎಂದಿಗೂ ಸ್ನೇಹಿತ ಅಥವಾ ಪ್ರೀತಿಯನ್ನು ಕಂಡುಹಿಡಿಯಲಿಲ್ಲ ಎಂದಂತೆ. ಪ್ರತಿ ತಿರುವಿನಲ್ಲೂ ನೀವು ಯಾವಾಗಲೂ ಸ್ವಾರ್ಥಿ ಸ್ನೇಹಿತನನ್ನು ಕಂಡುಹಿಡಿದಿದ್ದೀರಿ. ನೆನಪಿಡಿ, ನೀವು ಯಾರಿಗೂ ವಿವರಣೆ ಕೊಡಬೇಕಾದ ಅವಶ್ಯಕತೆಯಿಲ್ಲ. ನೀವು ನೀವಾಗಿಯೇ ಇರಬೇಕು ಮತ್ತು ನಿಮ್ಮನ್ನು ಯಾರು ಅರ್ಥಮಾಡಿಕೊಳ್ಳುತ್ತಾರೋ ಅವನು ಮಾತ್ರ ಮುಕ್ತ ಮನಸ್ಸಿನ ವ್ಯಕ್ತಿ ಎಂಬ ವಿವರಣೆ. ಯಾರಾದರೂ ನಿಮ್ಮನ್ನು ತಪ್ಪಾಗಿ ಅರ್ಥಮಾಡಿಕೊಂಡಿದ್ದಾರೆ ಎಂದು ನಿಮಗೆ ಅರಿವಾದರೆ ಅವರಿಗೆ ವಿವರಣೆ ನೀಡುವುದು ಎಂದರೆ ನಿಮ್ಮ ಸ್ವಂತ ದೃಷ್ಟಿಯಲ್ಲಿ ಬೀಳುವುದು. ಏಕೆಂದರೆ ಆ ವ್ಯಕ್ತಿ ನಿಮ್ಮ ಗುಂಡಿಗಳನ್ನು ಎಂದಿಗೂ ಒತ್ತುವುದಿಲ್ಲ ಎಂದು ನಿಮಗೆ ಗೊತ್ತಿದೆ. ನಿಮ್ಮ ಬಳಿ ಹಣವಿರುವವರೆಗೆ ಜನರು ನೀವು ಹೇಗಿದ್ದೀರಿ ಎಂದು ಕೇಳುತ್ತಾರೆ. ಬಾಲ್ಯದಲ್ಲಿ ಬಲಿಷ್ಠ ಸಂಬಂಧಗಳು ರೂಪುಗೊಂಡವು. ಈಗ ಜನರೂ ಕೂಡ ಉದ್ದೇಶದೊಂದಿಗೆ ಮಾತನಾಡುತ್ತಾರೆ. ಯಶಸ್ಸನ್ನು ಸಾಧಿಸುವುದು ಉದ್ದೇಶಗಳನ್ನು ಬದಲಾಯಿಸುವುದರಿಂದಲ್ಲ, ಆದರೆ ವಿಧಾನಗಳನ್ನು ಬದಲಾಯಿಸುವುದರಿಂದ.
ಇತ್ತೀಚಿನ ದಿನಗಳಲ್ಲಿ ಜನರು ತುಂಬಾ ಬುದ್ಧಿವಂತರಾಗಿದ್ದಾರೆ. ನೀವು ದೊಡ್ಡದಾಗಿ ಮಾತನಾಡಿದರೆ ಯಾರೂ ನಿಮ್ಮನ್ನು ನಂಬುವುದಿಲ್ಲ. ಜನರು ನಿಮ್ಮನ್ನು ನಂಬಬೇಕೆಂದು ಬಯಸಿದರೆ ಈ ನಂಬಿಕೆ ಪದಗಳಿಂದಲ್ಲ, ಏನನ್ನಾದರೂ ಮಾಡುವುದರಿಂದ ನಿರ್ಮಿಸಲ್ಪಡುತ್ತದೆ. ಅನುಭವ ಯಶಸ್ಸಿನಲ್ಲಿ ದೊಡ್ಡ ಪಾತ್ರ ವಹಿಸುತ್ತದೆ. ನೀವು ಸ್ವತಃ ಏನನ್ನಾದರೂ ಅನುಭವಿಸದವರೆಗೆ ನೀವು ಬಯಸಿದ ಯಶಸ್ಸನ್ನು ಎಂದಿಗೂ ಸಾಧಿಸುವುದಿಲ್ಲ. ಬೇರೆಯಾರು ಸ್ತ್ರೀಯನ್ನು ಮುಂದೆ ತಳ್ಳಿದರೂ ಅಥವಾ ಬೇರೆಯಾರನ್ನಾದರೂ ಅನುಸರಿಸಿದರೂ ನೀವು ನಿಮ್ಮ ಗಮ್ಯವನ್ನು ತಲುಪುವುದಿಲ್ಲ. ಯಶಸ್ಸು ಒಂದು ಸವಾಲು, ಅದನ್ನು ಸ್ವೀಕರಿಸಿ. ನೀವು ಎಲ್ಲಿ ವಿಫಲರಾಗಿದ್ದೀರಿ ಎಂದು ಪ್ರತಿಫಲಿಸಿ ಮತ್ತು ಯಶಸ್ಸು ನಿಮ್ಮ ಏಕೈಕ ಗುರಿಯಾಗಿದ್ದರೆ ಮುಂದುವರಿಯಿರಿ. ವೈಫಲ್ಯದ ಭಯವು ನಿಮ್ಮನ್ನು ಎಂದಿಗೂ ಸೋಲಿಸಲು ಸಾಧ್ಯವಿಲ್ಲ. ನಿಮ್ಮನ್ನು ನಂಬಲು ಕಲಿಯಿರಿ, ಅದು ನಿಮ್ಮ ಬಲವಾಗುತ್ತದೆ. ಮರುಗಡೆ ನೀವು ಬೇರೆಯವರನ್ನು ನಂಬಿದರೆ ಅದು ನಿಮ್ಮ ದೌರ್ಬಲ್ಯವಾಗುತ್ತದೆ. ನಮ್ಮ ದೇಹದಲ್ಲಿ ಅತ್ಯಂತ ಶಕ್ತಿಶಾಲಿ ವಿಷಯ ನಮ್ಮ ನಾಲಿಗೆ. ಆದರೂ ಸಹ ಅನೇಕ ಜನರು ಯಶಸ್ಸನ್ನು ಸಾಧಿಸುವ ಭಾರವನ್ನು ನಿರ್ವಹಿಸಲು ಮತ್ತು ಅದನ್ನು ಸಾಧಿಸಲು ಸಾಧ್ಯವಿಲ್ಲ. ನೀವು ಬದ್ಧತೆ ಮಾಡಿದ ನಂತರ ಅದನ್ನು ಕಾಪಾಡಿಕೊಳ್ಳಲು ಯಾವಾಗಲೂ ನಿಮ್ಮ ನಾಲಿಗೆಯನ್ನು ನಿಯಂತ್ರಿಸಬೇಕು. ನೀವು ಎಷ್ಟು ಸಿಹಿಯಾಗಿ ಮಾತನಾಡಿದರೂ ಅಷ್ಟು ಹೆಚ್ಚು ಸ್ನೇಹಿತರನ್ನು ಮಾಡುತ್ತೀರಿ. ನೀವು ಎಷ್ಟು ಕಠೋರವಾಗಿ ಮಾತನಾಡಿದರೂ ಅಷ್ಟು ಕೆಟ್ಟದಾಗುತ್ತದೆ. ಬಹುಶಃ ಅದಕ್ಕಾಗಿಯೇ ನಿಮ್ಮ ಶತ್ರುಗಳು ನಿಮ್ಮನ್ನು ಮುರಿಯಲು ಮೊದಲು ತೂಕಿ ನೋಡಿ, ಆಮೇಲೆ ಮಾತನಾಡಿ ಎಂದು ಹೇಳುತ್ತಾರೆ. ಬಾಲ್ಯದಲ್ಲಿ ಬಲಿಷ್ಠ ಸಂಬಂಧಗಳು ರೂಪುಗೊಂಡವು. ಈಗ ಜನರು ಕೂಡ ಉದ್ದೇಶದೊಂದಿಗೆ ಮಾತನಾಡುತ್ತಾರೆ. ಈ ಸ್ವಾರ್ಥಿ ಜಗತ್ತಿನಲ್ಲಿ ಹೆಚ್ಚು ಹೊಂದಿರುವುದು ಕೂಡ ಕೆಟ್ಟದು. ಹವಾಮಾನ ಮತ್ತು ಜನರು ಎಲ್ಲರೂ ಒಂದೇ ಸ್ವಭಾವ ಹೊಂದಿದ್ದಾರೆ. ಯಾರು ಯಾವಾಗ ಎಲ್ಲಿ ಸ್ವಾರ್ಥಿಗಳಾಗುತ್ತಾರೆ ಎಂದು ನಿಮಗೆ ತಿಳಿಯುವುದಿಲ್ಲ. ನೀವು ನನ್ನ ಜೀವನದಲ್ಲಿ ಬರದಿದ್ದರೆ ನನ್ನ ಜೀವನ ಇಷ್ಟೊಂದು ಕೆಟ್ಟದಾಗಿರಲಿಲ್ಲ. ನಾನು ನನ್ನದಾಗಿಸಿಕೊಂಡ ಸೆಕ್ಸ್ನ ತನ್ನ ನಿಜವಾದ ಬಣ್ಣಗಳನ್ನು ತೋರಿಸಲು ಶುರುಮಾಡಿತು. ಸಮಯ ಮತ್ತು ಸಂದರ್ಭಗಳೊಂದಿಗೆ ಬದಲಾಗುವ ಸ್ವಾರ್ಥಿ ಸ್ನೇಹಿತನ ಅಗತ್ಯವಿಲ್ಲ. ಯಾರಾದರೂ ಅರ್ಥಮಾಡಿಕೊಂಡರೆ ನಾನು ಹೇಳುತ್ತೇನೆ, ಸರ್, ಒಂಟಿತನವು ಸ್ವಾರ್ಥಿ ಜನರಿಗಿಂತ ನೂರು ಪಟ್ಟು ಉತ್ತಮ. ಈ ಜಗತ್ತಿನಲ್ಲಿ ಒಂದೇ ಒಂದು ಭರವಸೆಯಿದೆ, ಅದರ ಅರ್ಥ ಪ್ರೀತಿಯೆಂದು. ನೀವು ಅದನ್ನು ಮುಂದಿಡಲು ಬಯಸಿದರೆ ಮುಂದಿಡಿ, ಆದರೆ ಜನರು ನಿಮ್ಮನ್ನು ಹಿಂದಕ್ಕೆ ಎಳೆಯಲು ತುಂಬಾ ಹತ್ತಿರದಲ್ಲಿದ್ದಾರೆ. ಸ್ವಾರ್ಥ ಕಾರಣಗಳಿಗಾಗಿ ಹೊರತಾಗಿ ಯಾರ ಬಗ್ಗೆಯೂ ಯಾರು ಕಾಳಜಿ ತೋಡುತ್ತಾರೆ. ಮರ ಒಣಗಿದಾಗ ಪಕ್ಷಿಗಳೂ ಕೂಡ ಗೂಡು ಕಟ್ಟುವುದಿಲ್ಲ. ನೀವು ಕೊಡುವ ಭರವಸೆಯನ್ನು ಉಪಯೋಗಿಸುವ ಜನರನ್ನು ನಾನು ದ್ವೇಷಿಸುತ್ತೇನೆ. ಆದರೆ ಸಮಯ ಬಂದಾಗ ಅವರು ತಮ್ಮ ಮಾರ್ಗಗಳನ್ನು ಬದಲಾಯಿಸುತ್ತಾರೆ. ಒಬ್ಬ ವ್ಯಕ್ತಿಯನ್ನು ಯಾವುದಕ್ಕೂ ಸ್ವಾರ್ಥಿ ಎಂದು ಕರೆಯಲಾಗುವುದಿಲ್ಲ. ತನ್ನ ಸಂತೋಷಕ್ಕಿಂತ ಬೇರೆಯವರ ದುಃಖವನ್ನು ಹೆಚ್ಚು ಆನಂದಿಸುವವನು ಸ್ವಾರ್ಥಿ. ಕೆಟ್ಟ ಸಮಯದಲ್ಲಿ ನಿಮ್ಮ ನ್ಯೂನ್ಯತೆಗಳನ್ನು ಎಣ್ಣಿಸಲು ಶುರುಮಾಡುವವನು ಹೆಚ್ಚು ಸ್ವಾರ್ಥಿ. ಯಾವಾಗಲೂ ಬದಲಾಗುತ್ತಿರುವ ಸ್ವಭಾವ ಯಾರಿಗೂ ಇಲ್ಲ. ಅವನು ಎಂದಿಗೂ ಯಾರಿಗೂ ಸೇರಲು ಸಾಧ್ಯವಿಲ್ಲ. ಅದು ಸಮಯವೋ ಅಥವಾ ಜನರೂ ಆಗಿರಲಿ. ಎಲ್ಲರೂ ಹತ್ತಿರದಲ್ಲಿದ್ದಾರೆ ಎಂದು ತೋರುತ್ತದೆ. ಆದರೆ ಸಮಯವು ನಿಜವಾಗಿಯೂ ನಿಮ್ಮ ಸ್ವಂತ ಯಾರು ಎಂಬುದನ್ನು ಬಹಿರಂಗಪಡಿಸುತ್ತದೆ. ನೀವು ಜೀವನದಲ್ಲಿ ಸಂತೋಷವಾಗಿರಬೇಕೆಂದರೆ ನಿಮ್ಮದು ನಿಮ್ಮದು. ನಿಮ್ಮ ನೋವನ್ನು ಮರೆಮಾಡಲು ಕಲಿಯಿರಿ. ನಿಮ್ಮ ಹೃದಯದ ರಹಸ್ಯಗಳನ್ನು ಎಲ್ಲರಿಗೂ ಹೇಳುವುದನ್ನು ನಿಲ್ಲಿಸಿ. ಮತ್ತೆ ಪ್ರಯತ್ನಿಸಲು ಹಿಂಜರಿಯಬೇಡಿ, ಏಕೆಂದರೆ ಈ ಬಾರಿ ಅದು ಕೇಳುವುದರೊಂದಿಗೆ ಪ್ರಾರಂಭವಾಗುತ್ತದೆ, ಅನುಭವದಿಂದಲ್ಲ.
ನಿಮ್ಮ ಬಳಿ ಹಣವಿರುವವರೆಗೆ ಜಗತ್ತು ಹೇ ಬ್ರದರ್, ಹೇಗಿದ್ದೀರಿ ಎಂದು ಕೇಳುತ್ತದೆ. ಒಂದು ಕಾಲದಲ್ಲಿ ಮುಳ್ಳುಗಳು ಬೇರೆಯವರ ರೆಕ್ಕೆಗಳ ಮೇಲಿತ್ತು. ಜನರು ಹೊರಗೆ ಹೋಗುತ್ತಿದ್ದರು. ಆದರೆ ಈಗ ಅವರು ಒಬ್ಬರ ದಾರಿಯಲ್ಲಿ ಮುಳ್ಳುಗಳನ್ನು ತಪ್ಪಿಸಲು ಪ್ರಾರಂಭಿಸಿದ್ದಾರೆ. ಈ ಜಗತ್ತಿಗೆ ಬಣ್ಣವಿಲ್ಲ, ಶೈಲಿಯಿಲ್ಲ. ಹಣವೇ ಎಲ್ಲವೂ, ಇಲ್ಲದಿದ್ದರೆ ಹಾಡೇ ಇಲ್ಲ. ಆ ಮನುಷ್ಯ ಒಳ್ಳೆಯವನು ಎಂದು ಕೇಳಲು ನೀವು ಸಾಯಬೇಕು. ಇದು ಜೀವನದ ಕರಾಳು ಸತ್ಯ. ನೀವು ಪ್ರಜ್ಞೆ ಬಂದಾಗ ಉತ್ಸಾಹದಲ್ಲಿ ಮಾಡಿದ ಪ್ರತಿಯೊಂದು ಅಪರಾಧವೂ ನಿಮ್ಮನ್ನು ಕಾಡುತ್ತದೆ. ನಿಮ್ಮ ಸಮಸ್ಯೆಗಳು ಜಗತ್ತಿನಷ್ಟು ವಿಶಾಲವಾಗಿದ್ದರೆ ದೇವರ ಕೃಪೆ ಸಾಗರದಷ್ಟು ವಿಶಾಲವಾಗಿದೆ ಎಂಬುದನ್ನು ನೆನಪಿಡಿ. ಜನರು ನಿಮ್ಮನ್ನು ನಿರಾಕರಿಸುವ ಮೊದಲು ಒಂದು ಗುರುತಿಸನ್ನು ಸೃಷ್ಟಿಸಿ. ಕೆಲವೊಮ್ಮೆ ನಿಮ್ಮ ಸ್ವಂತ ಪ್ರೀತಿಪಾತ್ರಗಳೇ ಅಷ್ಟೊಂದು ಅದ್ಭುತ ಪ್ರದರ್ಶನವನ್ನು ಮಾಡುತ್ತಾರೆ, ಅವರು ಇನ್ನು ಮುಂದೆ ತಮ್ಮನವನಾಗಿ ಕರೆಸಿಕೊಳ್ಳಲು ಅರ್ಹರಾಗಿರುವುದಿಲ್ಲ. ಯಾರನ್ನಾದರೂ ನೋವಿಸುತ್ತಾರೆ. ನಿಮಗಾಗಿ ಎಂದಿಗೂ ಸಂತೋಷವನ್ನು ನಿರೀಕ್ಷಿಸಬೇಡಿ. ಯಾವಾಗಲೂ ಬೇರೆಯವರಿಗಿಂತ ನಿಮ್ಮಿಂದ ಹೆಚ್ಚನ್ನು ಬಯಸಿ, ಏಕೆಂದರೆ ಬೇರೆಯವರಿಂದ ಬಯಕೆಗಳು ಬಹಳಷ್ಟು ನೋವನ್ನು ಉಂಟುಮಾಡುತ್ತವೆ. ನಿಮ್ಮಿಂದ ಬಯಕೆಗಳು ಬಹಳಷ್ಟು ಸ್ಫೂರ್ತಿ ನೀಡುತ್ತವೆ. ಪದಗಳಿಗೆ ಅಷ್ಟು ಶಕ್ತಿಯಿದೆ. ಅವು ಯಾರೊಬ್ಬರ ಜೀವನವನ್ನು ಮಾಡಬಹುದು ಅಥವಾ ಅದನ್ನು ಮುರಿಯಬಹುದು. ಅವು ಸಂಬಂಧಗಳನ್ನು ಬಲಪಡಿಸಬಹುದು ಮತ್ತು ಅವುಗಳನ್ನು ಮುರಿಯಬಹುದು. ನಿಮ್ಮ ತಾಯಿಯ ದುಃಖವನ್ನು ನಿವಾರಿಸಬಹುದು ಮತ್ತು ನಿಮ್ಮ ಸ್ವಂತವನ್ನು ಹೆಚ್ಚಿಸಬಹುದು. ಕಷ್ಟ ಮತ್ತು ಸಂಕಟದ ಸಮಯದಲ್ಲಿ ಒಬ್ಬ ವ್ಯಕ್ತಿ ನಿಜವಾಗಲೂ ಆಶೀರ್ವದಿಸಲ್ಪಟ್ಟಿರಬೇಕು ಎಂದು ನಾನು ಬಯಸುತ್ತೇನೆ.
ಸರಿಯಾದ ಮಾರ್ಗದರ್ಶನ ಪಡೆದರೆ ದೊಡ್ಡ ಕಷ್ಟಗಳನ್ನು ಸಹ ನಿವಾರಿಸಿ ಮುಂದುವರೆಯಬಹುದು. ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ತಾಯಿ ಪ್ರತಿಯೊಂದು ಸಂತೋಷ, ಪ್ರತಿಯೊಂದು ದುಃಖವನ್ನು ಅನುಭವಿಸುತ್ತಾರೆ ಮತ್ತು ನಿಮ್ಮ ತಾಯಿಯು ಯಾರೊಬ್ಬರ ಪ್ರೀತಿ ಮತ್ತು ಗ್ರಹವನ್ನು ಅನುಭವಿಸುತ್ತಾರೆ. ಜೀವನದ ಸಂತೋಷ ಮತ್ತು ದುಃಖಗಳು ಬಾಹ್ಯವಲ್ಲ, ಅವು ನಿಮ್ಮ ತಾಯಿಯೊಳಗೆ ಇರುತ್ತವೆ. ನಿಮ್ಮ ತಾಯಿಯೊಳಗಿನದ್ದನ್ನು ಹೊರಗಿನಿಂದ ನೋಡಲಾಗುವುದಿಲ್ಲ. ಅನೇಕ ಜನರ ಸಮಸ್ಯೆಗಳು ಉಲ್ಬಣಗೊಳ್ಳುತ್ತವೆ, ಏಕೆಂದರೆ ಅವರು ತಮ್ಮ ತಾಯಿಯ ದುಃಖಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಬಯಸುವುದಿಲ್ಲ ಮತ್ತು ಅವರು ಅರ್ಥಮಾಡಿಕೊಂಡರೂ ಸಹ ಅವರು ಅರ್ಥಮಾಡಿಕೊಳ್ಳುವುದಿಲ್ಲ. ಯಾರಾದರೂ ಅರ್ಥಮಾಡಿಕೊಳ್ಳದಿದ್ದರೆ ಅವರು ಸರಿಯಾದ ಮಾರ್ಗವನ್ನು ತೋರಿಸಲು ಸಾಧ್ಯವಿಲ್ಲ. ಜೀವನದಲ್ಲಿ ಯಾವುದೂ ಸರಿಪಡಿಸಲಾಗದಷ್ಟು ಕೆಟ್ಟದ್ದಲ್ಲ ಎಂದು ಹೇಳಲಾಗುತ್ತದೆ. ಯಾವುದೂ ಬದಲಾಯಿಸಲಾಗದಷ್ಟು ಕೆಟ್ಟದ್ದಲ್ಲ. ಎಲ್ಲವನ್ನೂ ಸುಧಾರಿಸಬಹುದು, ಎಲ್ಲವನ್ನೂ ಬದಲಾಯಿಸಬಹುದು. ನಾವು ಸರಿಯಾದ ಮಾರ್ಗವನ್ನು ಅನುಸರಿಸಬೇಕು. ಒಬ್ಬ ರಾಜನು ತನ್ನ ಸೈನಿಕರಿಗೆ ರಸ್ತೆಯ ಮಧ್ಯದಲ್ಲಿ ದೊಡ್ಡ ಬಂಡೆಯನ್ನು ಇರಿಸಲು ಆದೇಶಿಸಿದನು. ರಸ್ತೆಯ ಮಧ್ಯದಲ್ಲಿ ಬಂಡೆಯನ್ನು ಇರಿಸಿ ರಾಜನು ತನ್ನ ಸೈನಿಕರಿಗೆ ರಹಸ್ಯವಾಗಿ ಬಂಡೆಯ ಮೇಲೆ ಕಣ್ಣಿಡಲು ಸೂಚಿಸಿದನು. ಜನರು ಬರುತ್ತಾ ಹೋಗುತ್ತಲೇ ಇದ್ದರು, ಆದರೆ ಯಾರೂ ಬಂಡೆಯನ್ನು ರಸ್ತೆಯಿಂದ ಸರಿಸಲು ಪ್ರಯತ್ನಿಸಲಿಲ್ಲ. ಬಂಡೆಯ ಪಕ್ಕದಲ್ಲಿ ಹಾದುಹೋಗುವ ಜನರಲ್ಲಿ ರಾಜಮ ಕೆಲವು ಬಡವರು ಮತ್ತು ನಗರದ ಪ್ರಮುಖ ಉದ್ಯಮಿಗಳು ಇದ್ದರು.
ಅವರಲ್ಲಿ ಕೆಲವರು ರಾಜನನ್ನು ಶಪಿಸುತ್ತಾ ಬಂಡೆಯನ್ನು ರಸ್ತೆಯಿಂದ ಸರಿಸಲು ಸಾಧ್ಯವಿಲ್ಲವೇ ಎಂದು ಕೇಳಿದರು. ಆದರೆ ಯಾರೂ ಅದನ್ನು ರಸ್ತೆಯಿಂದ ಸರಿಸಲು ಪ್ರಯತ್ನಿಸಲಿಲ್ಲ. ಇದು ಬಹಳ ಸಮಯದವರೆಗೆ ಮುಂದುವರೆಯಿತು. ಒಂದು ದಿನ ಒಬ್ಬ ರೈತ ತನ್ನ ತರಕಾರಿಗಳೊಂದಿಗೆ ಹಾದು ಹೋಗುತ್ತಿದ್ದಾಗ ರಸ್ತೆಯಲ್ಲಿ ಬಿದ್ದಿದ್ದ ಬಂಡೆಯನ್ನು ನೋಡಿದನು ಮತ್ತು ಅದು ಎಲ್ಲರಿಗೂ ಉಂಟುಮಾಡುತ್ತಿರುವ ತೊಂದರೆಯ ಬಗ್ಗೆ ಯೋಚಿಸಿದನು. ಅವನು ತನ್ನ ಬಲವಾದ ಕೋಲಿನಿಂದ ಬಂಡೆಯನ್ನು ಪಕ್ಕಕ್ಕೆ ತಳ್ಳಲು ಪ್ರಯತ್ನಿಸಲು ಪ್ರಾರಂಭಿಸಿದನು. ಬಹಳ ಪ್ರಯತ್ನದ ನಂತರ ಅವನು ಬಂಡೆಯನ್ನು ರಸ್ತೆಯಿಂದ ತೆಗೆಯುವಲ್ಲಿ ಯಶಸ್ವಿಯಾದನು. ಕೋಪದಿಂದ ಅದನ್ನು ತೆಗೆದ ನಂತರ ರೈತ ತನ್ನ ತರಕಾರಿಗಳನ್ನು ತೆಗೆದುಕೊಂಡು ಹೊರಡಲು ಹೊರಟಿದ್ದಾಗ ಇದ್ದಕ್ಕಿದ್ದಂತೆ ಅವನ ಕಣ್ಣುಗಳು ಅವನ ಪಕ್ಕದಲ್ಲಿ ಬಿದ್ದಿದ್ದ ಒಂದು ಬಂಡಲ್ ಮೇಲೆ ಬಿದ್ದವು. ಅವನು ಬಂಡೆಯನ್ನು ತೆಗೆದ ಸ್ಥಳದಲ್ಲಿ ಅದು ಬಿದ್ದಿತ್ತು. ಅವನು ಬಂಡಲನ್ನು ತೆಗೆದಾಗ ಅದರಲ್ಲಿ ಅನೇಕ ಚಿನ್ನದ ನಾಣ್ಯಗಳಿವೆ ಎಂದು ನೋಡಿದನು. ಆ ನಾಣ್ಯಗಳ ಜೊತೆಗೆ ರಾಜನ ಸಂದೇಶವಿತ್ತು. ಅದರಲ್ಲಿ ಹೀಗೆ ಬರೆಯಲಾಗಿತ್ತು: ಈ ಚಿನ್ನದ ನಾಣ್ಯಗಳು ಈ ಬಂಡೆಯನ್ನು ದಾರಿಯಿಂದ ತೆಗೆದುಹಾಕುವವರಿಗೆ. ಸ್ನೇಹಿತರೆ, ಅದರಂತೆ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅನೇಕ ತೊಂದರೆಗಳನ್ನು ಎದುರಿಸುತ್ತೇವೆ. ಕೆಲವರು ಅವುಗಳನ್ನು ತಪ್ಪಿಸುತ್ತಾರೆ, ಕೆಲವರು ಒಂದು ಮಾರ್ಗವನ್ನು ಕಂಡುಕೊಳ್ಳುತ್ತಾರೆ, ಕೆಲವರು ಅಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ನಿರ್ಧರಿಸುತ್ತಾರೆ. ಮತ್ತು ಅಂತಹ ಜನರು ಸಾಮಾನ್ಯವಾಗಿ ಕಷ್ಟಗಳಲ್ಲಿ ಗುಪ್ತ ಸಾಧ್ಯತೆಗಳನ್ನು ಮತ್ತು ಸಾಧ್ಯತೆಗಳಲ್ಲಿ ಅವಕಾಶಗಳನ್ನು ಕಂಡುಕೊಳ್ಳುತ್ತಾರೆ. ಬಲವಾದ ದೃಢಸಂಕಲ್ಪ ಮತ್ತು ಶುದ್ಧ ಹೃದಯದಿಂದ ಮಾಡಿದ ಪ್ರಯತ್ನಗಳು ಯಾವಾಗಲೂ ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ. ಜೀವನದ ಸಮಸ್ಯೆಗಳಿಗೆ ಹೆದರಬೇಡಿ, ಬದಲಾಗಿ ಜೀವನದಲ್ಲಿ ಮುಂದುವರೆಯಿರಿ, ಅವುಗಳನ್ನು ಪರಿಹರಿಸಲು ಪ್ರಯತ್ನಿಸುತ್ತಾ. ಸ್ನೇಹಿತರೆ, ಈ ವಿಡಿಯೋಗೆ ಅಷ್ಟೇ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇವೆ. ಜಾಗರೂಕರಾಗಿರಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.